ಏನ್ ಇವತ್ತು ನಾವು ಧರ್ಮಸ್ಥಳ ಕಪ್ ಅಂತ ಗಿರಿನಗರ ವಾರ್ಡಲ್ಲಿ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಮಾಡಿದ್ದು. ಅದ್ರ ಸಲುವಾಗಿ ನಮ್ಮ ಎಲ್ಲ ನಮ್ಮ ವಾರ್ಡ್ನ ಎಲ್ಲ ಕಾರ್ಯಕರ್ತರು ಸೇರಿ ಇವತ್ತು ಧರ್ಮಸ್ಥಳಕ್ಕೆ ನಾವು ಯಾತ್ರೆಗೆ ಅಂತ ಬಂದಿದ್ದೀವಿ. ಧರ್ಮಸ್ಥಳ ನೋಡಿದ್ದು, ಅದಾದ್ಮೇಲೆ ಸೂರ್ಯನ ಸ ಸದಾಶಿವ ಸೂರ್ಯನ ದೇವಸ್ಥಾನ ನೋಡಿದ್ದು ನೋಡಿ, ಸೌತಡ್ಕ ಗಣೇಶನ ದೇವಸ್ಥಾನ, ಅದರ ನಂತರ ಈಗ ಕುಕ್ಕೆ ದೇವಸ್ಥಾನಕ್ಕೆ ಬಂದಿದ್ದೀವಿ. ಕುಕ್ಕೆ ಸುಬ್ರಹ್ಮಣ್ಯೇಶ್ವರನ ದರ್ಶನ ಮಾಡಿದ್ದೀವಿ. ಈಗ ಇನ್ನೇನು ಹೊರಡ್ತಾ ಇದ್ದೀವಿ. ನೀವು ಹಿಂದೆ ನೋಡ್ಬೋದು, ಧರ್ಮಸ್ಥಳ ಕಪ್ ಅಂದ್ಬಿಟ್ಟು ಕಪ್ಪಿದೆ. ನಮ್ಮ ಬಸವನಗುಡಿ ಕ್ಷೇತ್ರ ಶಾಸಕರಾದ ರವಿ ಸುಬ್ರಹ್ಮಣ್ಯ ಮತ್ತು ತೇಜಸ್ವಿ ಸರ್ ಅವರ ಒಂದು ನೇತೃತ್ವದಲ್ಲಿ, ಅವರ ಆಶೀರ್ವಾದದಿಂದ ನಮ್ಮ ಮಂಜುನಾಥ್ರವರು ನಮ್ಮನ್ನ ಇಲ್ಲಿಗೆ ಈ ಇದಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಇವತ್ತು ಸುಮಾರು ಒಂದು ಬಸ್ ಪೂರ್ತಿ ನಾವು ಒಂದು ನಲವತ್ತ ನಲವತ್ತರಿಂದ ಐವತ್ತೈದು ಜನ ದರ್ಶನಕ್ಕೆ ಬಂದಿದ್ದೀವಿ. ಎಲ್ಲರಿಗೂ ಒಳ್ಳೆ ದರ್ಶನ ಆಗಿದೆ. ಅದಲ್ಲದೆ ಇವತ್ತು ವಿಶೇಷ ಅಂದರೆ ಬೆಳ್ಳಿ ತೇರು ಬೇರೆ ಬಂದಿದೆ. ಆ ತೇರು ಕೂಡ ನಾವು ನೋಡಿದ್ದೀವಿ. ಅದು ನಮಗೆ ಬಹಳ ಸಂತೋಷವಾದ ವಿಷಯ.
ಸಂತೋಷ.
ಯಾಕೆ ಅಂತ ಹೇಳಿದ್ರೆ ಅದು ಲೈಫಲ್ಲಿ ಒಂದ್ಸರಿ ಬರೋದು ತೇರು ನೋಡೋಂಥ ಅವಕಾಶ. ಅದು ಇವತ್ತು ಇಲ್ಲಿಗೆ ಬ ಬಂದಿರೋದು. ಅದಾದ ನಂತರ ಮತ್ತೆ ಧರ್ಮಾಧಿಕಾರಿಗಳ ದರ್ಶನ ಮಾಡ್ದು, ಅವರ ಪಾದ ಮುಟ್ಟಿ ನಮ್ಗೆ ಆಶೀರ್ವಾದ ಸಿಕ್ತು. ಅದು ಕೂಡ ಒಂದು ವಿಶೇಷವಾಗಿತ್ತು. ಮತ್ತೆ ನಮ್ಮ ಕಾರ್ಯಕರ್ತರೆಲ್ಲ ಬಹಳ ಖುಷಿಲಿದ್ದಾರೆ ಒಳ್ಳೆ ದರ್ಶನ ಆಗಿರೋದಕ್ಕೆ. ಇವತ್ತು ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೊರಡ್ತಾ ಇದ್ದೀವಿ. ಈ ಯಾತ್ರೆ ಕಳಿಸ್ಕೊಟ್ಟ ನಮ್ಮ ಮಂಜುನಾಥ್ರವರಿಗೆ, ಮತ್ತೆ ನಮ್ಮ ಬಸವನಗುಡಿ ಕ್ಷೇತ್ರದ ಶಾಸಕರಾದ ರವಿ ಸುಬ್ರಹ್ಮಣ್ಯರವರಿಗೆ, ಮತ್ತೆ ನಮ್ಮ ಸಂಸದರು ತೇಜಸ್ವಿ ಸೂರ್ಯರವರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸಕ್ಕೆ ಈ ಮೂಲಕ ಬಯಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ಧರ್ಮಸ್ಥಳ, ಜೈ ಮಂಜುನಾಥ, ಜೈ ಧರ್ಮಸ್ಥಳ,
ಜೈ ಕುಕ್ಕೆ ಸುಬ್ರಹ್ಮಣ್ಯ,
ಜೈ ಕುಕ್ಕೆ ಸುಬ್ರಹ್ಮಣ್ಯ, ಜೈ ಹಿಂದೂ.
ಏ ಜಾಗ ಬಿಡಿ.
ನಾವೆಲ್ಲ ಜೈ ಧರ್ಮಸ್ಥಳ.
ಹಾ. ಯಾರು ಜೈ ಅಂತ ಇಲ್ಲ, ನೀವು ಸುಮ್ಮನೆ ಅವ್ರ ಪಾಪ ಅವ್ರೊಬ್ರೇ ಕಿರ್ಚ್ತಾವ್ರೆ.
ಜೈ ಧರ್ಮಸ್ಥಳ,
ಊಟ ಮಾಡಿಲ್ವಾ?
ಜೈ ಕುಕ್ಕೆ ಸುಬ್ರಹ್ಮಣ್ಯ. ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ.
ನಾವೆಲ್ಲ ಒಂದು, ನಾವೆಲ್ಲ ಒಂದು.